ಗಂಧದ ಕಡೆ ಹೆಚ್ಕೊಂಬ. ಹಂಗೆ ದಿಲ್ಗೆ ಬರ್ತದಿರಮ್ಮ ಬೊಮ್ಮ.
Hi friends, welcome back to my YouTube channel Sushmachandu vlogs. ಎಲ್ಲರೂ ಚೆನ್ನಾಗಿದ್ದೀರಾ? ಹಾಗೆ ನನ್ನ ಈ ಒಂದು ವ್ಲಾಗ್ ಅಂದರೆ ನಮ್ಮ ಊರಿನಲ್ಲಿ ಕಡಲೆಕಾಯಿ ಕೀಳೋದು ಒಂದು ಹೋದ ವೀಡಿಯೋ ಹಾಕಿದ್ನಲ್ಲ, ಸೊ ಅಲ್ಲಿ ಊರಲ್ಲೇ ಇದ್ದೆ. ಒಂದು ಬಸವನ್ನ ಕರೆಸ್ತಿದ್ರು, ದೇವ್ರ ಮೆರವಣಿಗೆ ಇತ್ತು ಊರೊಳಗಡೆ ಎಲ್ಲ, ಹಾಗಾಗಿ ಉಳ್ಕೊಂಡಿದ್ದೆ. ಆ ದೇವ್ರ ಮೆರವಣಿಗೆ ಬಂದು ಸುಮಾರು ಒಂದು 5-6 ವರ್ಷ ಆಗಿತ್ತು ಅಂತ ಅನಿಸುತ್ತೆ. ಆ 5-6 ವರ್ಷ ಆದಮೇಲೆ ಈ ಥರ ದೇವ್ರ ಮೆರವಣಿಗೆನ ಮಾಡ್ತಿರೋದು. ಸೊ 5 ವರ್ಷದ ಹಿಂದೆ ಮಾಡಿದಾಗ ನನಗೆ ನೋಡುವಂಥ ಚಾನ್ಸ್ ಸಿಕ್ಕಿರಲಿಲ್ಲ. ಸೊ ಈ ಸಲ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ, ಆದರೆ ದೇವರೇ ಬಂದು ನಮ್ಮ ಮನೆ ಬಾಗಿಲಿಗೆ ಬಂದು ದರ್ಶನ ಕೊಟ್ಬಿಟ್ಟೋಯ್ತು. ಸೊ ಸೋಮಲಿಂಗೇಶ್ವರ ಅಂಥೇಳಿ ಬಸವಪ್ಪ ಇದೆ, ಹಾಗೆ ಇದು ಉತ್ಸವ ಮೂರ್ತಿ ಅಂತ ಹೇಳಿ ಅದು ಕೂಡ ಬಂದಿತ್ತು. ಸೊ ಕೊನೆಗೆ ಬೇಡ್ಕೊಂಡು ನನ್ನ ತಮ್ಮ ಕೂಡ ಅಷ್ಟೇ ಆ ಉತ್ಸವ ಮೂರ್ತಿನ ಒಂದು ಸ್ವಲ್ಪ ದೂರ ಹಿಡ್ಕೊಂಡು ಹೋಗಿದ್ದ. ಹಾಗೆ ಮಾರನೆಗೆ ಬ್ಯಾಕ್ ಟು my work ಅನ್ನೋ ಹಾಗೆ ಗಂಡನ ಮನೆಗೆ ಬಂದಿದ್ದಾಯಿತು. ಆಫ್ಟರ್ ಒಂದು 10 ಡೇಸ್ ಬ್ಯಾಕ್ ಬಂದೆ. ಅವತ್ತು ತುಳಸಿ ಪೂಜೆ ಇತ್ತು. ತುಳಸಿ ಹಬ್ಬ ಅಂದರೆ ಮಂಗಳವಾರ 4 ಗಂಟೆಯಿಂದ ಶುರುವಾಗಿ ಬುಧವಾರದವರೆಗೂ ಅಂತಿತ್ತು. ಹಾಗಾಗಿ ನಾನೇನು ಮಾಡಿದೆ, ಮಂಗಳವಾರ ಅವತ್ತೇ ಪೂಜೆ ಮಾಡಿಬಿಟ್ಟು ಸಿಂಪಲಾಗೆ ಮಾಡೋದಲ್ವ, ಅವತ್ತೇ ಪೂಜೆ ಮಾಡಿಬಿಟ್ಟು ಅರಿಶಿನ ಕುಂಕುಮ ಕೊಡೋದ ಮಂಗಳವಾರ ಆಗೈತೆ ಅಂತ ಹೇಳ್ಬಿಟ್ಟು ಊರಿಂದ ಬಂದಿದ್ದೆ. ಮಧ್ಯಾಹ್ನ ಆಯಿತು. ಮಧ್ಯಾಹ್ನದಿಂದ ಎಲ್ಲ ರೆಡಿ ಮಾಡಿಕೊಂಡೆ, ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲನೂ ಕೂಡ ಪೂಜೆಗೆ ಏನೇನು ಬೇಕು ರೆಡಿ ಮಾಡ್ಕೊಂಡೆ. ಆಲ್ಮೋಸ್ಟ್ 7 ಗಂಟೆ ಆಗೋಗ್ಬಿಟ್ಟಿತ್ತು ಅಂತ ಅನಿಸುತ್ತೆ. ಹಂಗೋ ಕೆಲವೊಂದು ಎಲೆ ಅಡಿಕೆ ಇಡೋದನ್ನೇ ಮರ್ತೋಗ್ಬಿಟ್ಟಿತ್ತು. ಆ ಟೆನ್ಷನ್ಗೆ ಟೈಮ್ ಆಯಿತು ಟೈಮ್ ಆಯಿತು ಅಂತ ಹೇಳಿ ಹೇಳಿ ಆಮೇಲೆ ಹೆಂಗೋ ನಿಧಾನಕ್ಕೆ ಮಾಡಿದ್ವಿ. ಪೂಜೆ ಅಂತೂ ಚೆನ್ನಾಗಿ ಭಕ್ತಿಯಿಂದ ಮಾಡಿದ್ದೀನಿ. ಸೊ ತುಳಸಿ ಪೂಜೆ ಸಿಂಪಲಾಗಿ ಏನು ನಾವು ಅಲ್ಲ ತಟ್ಟೆ ಎಲ್ಲ ತುಂಬಿ ಆ ಥರ ಏನು ಮಾಡಲ್ಲ, ಮಾಮೂಲಿ ಕಾಯಿ ಬಾಳೆಹಣ್ಣು ಇಟ್ಟು ಪೂಜೆ ಹೇಗೆ ಮಾಡ್ತೀವೋ ಆ ಥರ ಮಾಡ್ತೀವಿ. ಹಾಗೆ ನಲ್ಲಿಕಾಯಿ ನಮ್ಮ ಊರಿನಲ್ಲೇ ಇದೆ, ನಮ್ಮ ಚಿಕ್ಕ ಮಾವರ ಮನೆ ಹತ್ರ ಅಲ್ಲೇ ಸಿಗುತ್ತೆ ಬೆಟ್ಟದ ನಲ್ಲಿಕಾಯಿ ಗಿಡ, ಹಾಗಾಗಿ ಅಲ್ಲೇ ತರಿಸಿದ್ದೆ. ಸೊ ಈ ತುಳಸಿ ಪೂಜೆಗೆ ಮೇಯ್ನಾಗಿ ಬೇಕಿರುವಂಥದ್ದು ಗೆಜ್ಜೆ ವಸ್ತ್ರ, ಹಾಗೆ ಬೆಟ್ಟದ ನಲ್ಲಿಕಾಯಿ, ಹಾಗೆ ಅದರಲ್ಲಿ ಕಾಯಿ ಇರುವಂಥ ಗಿಡ ಬೇಕಿತ್ತು. ಹಾಗಾಗಿ ನಾನು ಹಸ್ಬೆಂಡನ್ನ ಕಳಿಸಿ ಕಿತ್ಕೊಂಡು ಬರೋಕ್ಕೆ ಕಳಿಸಿದ್ದೆ. ಸೊ ತಗೊಂಡು ಬಂದಿದ್ದರು, ಅದನ್ನು ಕೂಡ ಕಟ್ಟಿದ್ದೆ. ಆದರೆ ನನ್ನ ಮಗ ಅದರಲ್ಲಿ ಇದ್ದ ಕಾಯಿಗಳನ್ನೇ ಕಿತ್ಬಿಟ್ಟಿದ್ದ. ಚಿಕ್ಕವನು ಹಿಂಗೆ ಇಟ್ಬಿಟ್ಟು ಒಂದು ಸ್ವಲ್ಪ ಹಿಂಗೆ ಒಳಗೆ ಹೋಗಿದ್ದೀನಿ, ಕಾಯಿನೆಲ್ಲ ಕಿತ್ತು ಎಸ್ತಾಡ್ತಿದ್ದ. ಹಂಗೆ ಒಂದೆರಡು ಕಾಯಿ ಇತ್ತು, ಆಮೇಲೆ ಮಿಕ್ಕಿರೋದನ್ನ ಒಳಗೆ ಹಾಕಿದೆ. ಹಾಗೆ ದೀಪನೂ ಕೂಡ ಅಷ್ಟೇ, ಬೆಟ್ಟದ ನೆಲ್ಲಿಕಾಯಿ ನಮ್ಮ ಮನೆಯಲ್ಲಿ ಉಪ್ಪಿನಕಾಯಿನೂ ಕೂಡ ಹಾಕಿದ್ದೆ. ಆದರೆ ಆ ವಿಡಿಯೋನ ನಾನು ಸರಿಯಾಗಿ ಶೂಟ್ ಮಾಡ್ಕೊಳ್ಳೋಕ್ಕಾಗಿರಲಿಲ್ಲ. ಇನ್ನೊಂದು ನೆಕ್ಸ್ಟ್ ಟೈಮ್ ಮಾಡಿದಾಗ ಖಂಡಿತವಾಗ್ಲೂ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹಾಗೆ ಸಿಂಪಲಾಗಿ ಗಂಧದ ಕಡ್ಡಿನ ಹಚ್ಚಿ ದೀಪನೂ ಕೂಡ ಹಚ್ಚಿ ಅದ್ರ ಮುಂದೆಗಡೆ ಕ್ಯಾಂಡಲ್ಸ್ ಥರ ತಂದಿದ್ದು ದೀಪದ ಥರನೇ ಇತ್ತು. ಇದು ಕೂಡ ಅಷ್ಟೇ ಸುಮಾರು ಹೊತ್ತು ಉರೀತು. ನಾನೆಲ್ಲ ಸ್ವಲ್ಪ ಹೊತ್ತು ಉರಿಯುತ್ತೆ ಅಂದ್ಕೊಂಡಿದ್ದೆ, ಸುಮಾರು ಹೊತ್ತು ಉರೀತು. ಯಾಕೆಂದರೆ ಮಕ್ಕಳು ಇರೋ ಮನೇಲಿ ಈ ಥರ ಎಲ್ಲ, ಅದರಲ್ಲೂ ಹಿಂಗೆ ಹಾಲಲ್ಲಿ ಇಟ್ಟಂತೂ ನಿಜವಾಗ್ಲೂ ಹೇಳ್ತೀನಿ ಒಂಥರ ಹಿಂಸೆ. ನನ್ನ ಮಗನ ಕಾಯೋದೇ ಆಗಿತ್ತು. ದೀಪ ಹೋಗಿ ಉರ್ಬಿಡೋದು, ಆ ಗಿಡ ಕಿತ್ಬಿಡೋದು, ಅಲ್ಲಾಡ್ಸೋದು, ಆ ಥರ ಎಲ್ಲ ಮಾಡ್ತಾನೆ. ಆಮೇಲೆ ಅಲ್ಲಿ ಚಿಕ್ಕದು ಕೃಷ್ಣನ ವಿಗ್ರಹ ಇದೆ ನಮ್ಮ ಮನೆಯಲ್ಲಿ. ತುಳಸಿ ಜೊತೆಗೆ ಕೃಷ್ಣನ ವಿಗ್ರಹನ ಇಟ್ಟು ಪೂಜೆ ಮಾಡಬೇಕು, ಒಳ್ಳೆಯದು ಅಂತ ಹೇಳ್ತಾರೆ. ಆ ವಿಗ್ರಹನೇ ಎತ್ಕೊಂಡು ಹೊರ್ಟೋಗ್ಬಿಡುವ ನನ್ನ ಮಗ. ಅದೆಲ್ಲ ಅವನೊಂಥರ ಅವನ ಜೊತೇಲೂ ಅವನು ನೋಡ್ಕೊಂಡು ಪೂಜೆನೂ ಕೂಡ ಮಾಡಿ. ಹಾಗೆ ಕೊನೆಯಲ್ಲಿ ಬೆಟ್ಟದ ನೆಲ್ಲಿಕಾಯಿಂದ ಏನು ಆರತಿ ಮಾಡೋಕ್ಕೆ ರೆಡಿ ಮಾಡ್ಕೊಂಡಿದ್ನೋ ಆ ಆರತಿನೂ ಕೂಡ ಮಾಡಿಟ್ಟಾಯಿತು. ನೈವೇದ್ಯಕ್ಕೆ ಅಂತ ಹೇಳ್ಬಿಟ್ಟು ನಾನು ಹಾಲಿಟ್ಟಿದ್ದೆ. ಹಾಗೆ ಸ್ವಲ್ಪನೇ ಸ್ವಲ್ಪ ಹಣ್ಣುಗಳು, ದಾಳಿಂಬೆ ಹಣ್ಣಿತ್ತು, ದಾಳಿಂಬೆ ಹಣ್ಣು ಇಟ್ಟಿದ್ದೆ. ಹಾಗೆ ಸ್ವಲ್ಪನೇ ಸ್ವಲ್ಪ ರಸಾಯನ ಥರ ಡ್ರೈ ಫ್ರೂಟ್ಸು, ಬಾಳೆಹಣ್ಣು, ಅವಲಕ್ಕಿ ಎಲ್ಲ ಹಾಕ್ಬಿಟ್ಟು ಮಾಡಿದ್ದೆ. ಚೆನ್ನಾಗಾಗಿತ್ತು. ಬರೀ ನೈವೇದ್ಯಕ್ಕೆ ಮಾತ್ರ ದೇವ್ರ ಮನೆಗೆ ಒಂದು ಸ್ವಲ್ಪ ಇಟ್ಟು ಇಲ್ಲಿ ತುಳಸಿ ಗಿಡದ ಮುಂದೆ ಸ್ವಲ್ಪ ಇಡೋಣ ಅಂತಂದರೆ ನನಗೆ ಪ್ರಸಾದನ ಮಾಡಿ ಕೊಡಬೇಕು ಅಂತ ಹೇಳೇ ಇದ್ದಿದ್ದು. ಆದರೆ ಟೈಮ್ ನನಗೆ ಸಾಕಾಗಲಿಲ್ಲ ಅಷ್ಟೇ. ಅದ್ರ ನಡುವೆ ನನ್ನ ಮಗಂಗೆ ಕೂಡ ತುಂಬ ಜ್ವರ ಇದ್ದರಿಂದ ಕೆಲಸನೂ ಕೂಡ ನಂಗೆ ಅಷ್ಟಾಗಿ ಮಾಡ್ಕೊಳ್ಳೋಕೆ ಆಗ್ತಿರ್ಲಿಲ್ಲ. ಒಬ್ಬಳೇ ಎಲ್ಲ ರೆಡಿ ಮಾಡ್ಕೊಳ್ಬೇಕಲ್ಲ, ಅದೊಂದು ಸ್ವಲ್ಪ ಹಿಂಸೆ ಥರ ಅನ್ನಿಸ್ತಿತ್ತು ಅಷ್ಟೇ. ಹಾಗಾಗಿ ಬಾಳೆಹಣ್ಣು ತಂದಿದ್ನಲ್ಲ, ಬಾಳೆಹಣ್ಣನ್ನೇ ಇಟ್ಟು ಎಲೆ ಅಡಿಕೆ ಜೊತೆಗೆ ಕೊಟ್ಟೆ. ಒಂದು 9 ಜನನ ಕರೆದು ಅರಿಶಿನ ಕುಂಕುಮನ ಕೊಟ್ಟೆ. ಮಂಗಳವಾರ ಆಗಿದ್ದರಿಂದ ಮನೆಗೆ ಮುತ್ತೈದೆಯರು ಬಂದು ತಗೊಂಡೋಗಬೇಕು ಅಂತ ಹೇಳ್ತಾರೆ. ಹಾಗಾಗಿ ಕೊಟ್ಟು ಪೂಜೆ ಎಲ್ಲ ಆದಮೇಲೆ, ಸೊ ಪೂಜೆ ಎಲ್ಲ ಆದಮೇಲೆ ಒಂದು ಫೋಟೋ ಸೆಷನ್ ಅಂತೂ ಇರಲೇಬೇಕಲ್ವ. ಹಾಗಾಗಿ ನಾನು ಕೂಡ ಅಷ್ಟೇ, ಆದರೆ ಸ್ಯಾರಿ ಹಾಕ್ಕೊಂಡಿದ್ದೆ ಅಂತ ಹೇಳ್ಬಿಟ್ಟು ಒಂದೆರಡು ಫೋಟೋ ತೆಕ್ಕೊಂಡ್ವಿ. ಸೊ ನೆನಪಿಗೆ, ಮೆಮೊರಿಗೆ ಅಂತ ಹೇಳ್ಬಿಟ್ಟು. ಹಾಗೆ ಮತ್ತು ನನ್ನ ಮಗಂಗೆ ಜ್ವರ ಕಡಿಮೆ ಆಗಿರಲಿಲ್ಲ, ಆಸ್ಪತ್ರೆಗೆ ಅಂತ ಹೇಳಿ ಹೋಗಿದ್ವಿ ಮಧ್ಯಾಹ್ನ.
ಅವ್ನಿಗೆ ಯಾಕೋ ಗೊತ್ತಿಲ್ಲ, ನಮ್ಮ ಮನೆಯಲ್ಲಿ ಎಲ್ರಿಗೂ ಕೂಡ, ನಮ್ಮ ಅತ್ತೆ, ನನ್ನ ಹಸ್ಬೆಂಡ್, ನನ್ನ ಮಕ್ಕಳು ಎಲ್ರಿಗೂ ಏನು ಅಂತ ಗೊತ್ತಿಲ್ಲ, ಕುರಗಳಾಗ್ಬಿಟ್ಟೈತೆ. ದೊಡ್ಡೋರ್ಗೆ ಒಂಥರ ಓಕೆ, ಮಕ್ಳಿಗಾದ್ರಂತೂ ನಿಜವಾಗ್ಲೂ ನನ್ನ ಮಗ ಚಿಕ್ಕವನಿಗಂತೂ ಪಾಪ ತುಂಬ ನೋವು ಅನಿಸುತ್ತೆ. ಆದರೂ ಅವನು ಎಲ್ಲರೂ ಸೋಕ್ದಾಗ ಅಷ್ಟೇ ಅವನಿಗೆ ಅಳ್ತಿದ್ದಿದ್ದು. ಆಲ್ಮೋಸ್ಟ್ ಸ್ಟ್ರಾಂಗಾಗೇ ಇದ್ದ. ಹಾಯ್ ಅಂತ ಹೇಳಿ ಹಾಯ್ ಮಾಡ್ತಾಯಿದ್ದ. ಆಮೇಲೆ ಕಿಸ್ ಕೊಡಪ್ಪ ಅಂತ ಹೇಳಿ ಕಿಸ್ಸಿ ಕೊಡ್ತಾಯಿದ್ದ. ಏನಾಗೈತಪ್ಪ ನಿನಗೆ ಅಂತ ಹೇಳಿದ್ರೆ ಜ್ವರ ಅಂತ ಹೇಳ್ತಾಯಿದ್ದ. ಎಲ್ಲ ಜ್ವರ ಅಂದರೆ ಬಾಯಿ ತೋರಿಸ್ತಾನೆ, ಸಿರಪ್ ಕುಡಿಸ್ತೀವಲ್ಲ ಹಾಗಾಗಿ. ಹಾಗೆ ಇನ್ನೇನಾಗೈತಪ್ಪ ಅಂತಂದರೆ ಗಾಯ, ಇನ್ನೊಂದು ಗಾಯ ಅಂತ ಹೇಳ್ಬಿಟ್ಟು ಎರಡು ಕಾಲಲ್ಲೂ ಆಗ್ಬಿಟ್ಟಿತ್ತು ಕುರ. ಹಾಗಾಗಿ ಅದನ್ನು ತೋರಿಸ್ತಾ ಇದ್ದ ಪಾಪ. ಈಗ ಆಲ್ಮೋಸ್ಟ್ ಸ್ವಲ್ಪ ಹುಷಾರಾಗಿದ್ದಾನೆ, ಇನ್ನೊಂದು ಸ್ವಲ್ಪ ಗಾಯ ಮಾಗಬೇಕಷ್ಟೇ. ಅದೇನು ಅಂತ ಗೊತ್ತಿಲ್ಲ, ನಮ್ಮ ಮನೇಲಿ ಎಲ್ರಿಗೂ ಗಾಯ ಆಗ್ತೈತೆ. ಸೊ ಯಾರಿಗಾರು ಪರಿಹಾರ ಗೊತ್ತಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ನನ್ನ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you for watching.